ಹಾಯ್, ಹಲೋ, ನಮಸ್ತೆ. ಎಲ್ಲ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. So welcome back my YouTube channel. ಇವತ್ತು ಒಳ್ಳೆ ಟಾಪಿಕ್ ಒಟ್ಟಿಗೆ ನಿಮ್ಮೊಟ್ಟಿಗೆ ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ಒನ್ ಡೇ ಬಿಫೋರ್ ನಾನೊಂದು ವಿಡಿಯೋ ಹಾಕಿದ್ದೆ, ಫೇಸ್ಬುಕ್ಕಲ್ಲಿ ಅರ್ನಿಂಗ್ಸ್ ಹೇಗೆ ಮಾಡೋದು ಅಂತ ಹೇಳಿ. ಅದರಲ್ಲಿ ಸಾಕಷ್ಟು ಕಮೆಂಟ್ಗಳು ಬಂದಿತ್ತು. ಪೋಸ್ಟ್ಗಳಲ್ಲಿ ನಾನು ಹೇಳಿದ್ದೆ, ಅಲ್ಲಿ ಕೇವಲ ಪೋಸ್ಟ್ ಹಾಕಿ ನಾನು ತಿಂಗಳಿಗೆ ಇಷ್ಟು ಅರ್ನಿಂಗ್ ಮಾಡಿದ್ದೆ ಅಂತೇಳಿ ಪ್ರೂಫ್ ಸಮೇತ ತೋರಿಸಿದ್ದೆ. ಸೊ ಆ ವಿಡಿಯೋನ ಇನ್ನೂ ಯಾರು ನೋಡಿಲ್ಲ ಅಂದರೆ ಹೋಗಿ ಚೆಕ್ಔಟ್ ಮಾಡ್ಬೋದು, ನನ್ನ ಚಾನಲಲ್ಲಿದೆ. ಸೊ ಅದರಲ್ಲಿ ಸುಮಾರು ಜನ ಕಮೆಂಟ್ ಬಂದಿತ್ತು, ಕೇವಲ ಪೋಸ್ಟಲ್ಲಿ ಇಷ್ಟು ಹಣ ಬರುತ್ತಾದರೆ ಅದನ್ನು ಹೇಗೆ ಎಡಿಟಿಂಗ್ ಮಾಡ್ತೀರಾ, ನಮಗೂ ಸ್ವಲ್ಪ ಹೇಳ್ಕೊಡಿ ಅಂತೇಳಿ. ಜಸ್ಟು ಈಗ ಟ್ರೆಂಡಿಂಗ್ ಇರೋ ಯಾವ ವಿಷಯದ ಬಗ್ಗೆ ನೀವು ಪೋಸ್ಟ್ ಮಾಡಬೇಕಾಗತ್ತೆ. ಟ್ರೆಂಡಿಂಗ್ ಈಗ ಅಟ್ ಪ್ರೆಸೆಂಟ್ ಟ್ರೆಂಡಿಂಗಲ್ಲಿರೋದು ಬಿಗ್ ಬಾಸು. ನಾನು ಬಿಗ್ ಬಾಸ್ ಬಗ್ಗೆನೇ ನಾನು ಟ್ರೆಂಡಿಂಗ್ ಪೋಸ್ಟ್ಗಳನ್ನ ಮಾಡ್ತಾ ಇರ್ತೀನಿ. ಸೊ ಅದನ್ನು ನೀವು ಸ್ವಂತ ನೀವೇ ಎಡಿಟಿಂಗ್ ಮಾಡಿ ಹಾಕಬೇಕಾಗತ್ತೆ. ಸೊ ಎಲ್ಲೋ ಸಿಕ್ತು ಅಂತ ಹೇಳಿ ನೀವು ಆ ಪೋಸ್ಟನ್ನು ಹಾಕಿದರೆ ಅದಕ್ಕೆ ಅರ್ನಿಂಗ್ಸ್ ಬರಲ್ಲ. ಕೆಲವೊಬ್ರು ಹೇಳ್ತಾ ಇದ್ದಾರೆ, ಲಾಂಗ್ ವಿಡಿಯೋ ಹಾಕಿದರೆ ನನಗೆ ವೀಡಿಯೋಸಲ್ಲಿ ರನ್ ಆಗ್ತಾಯಿದೆ, ಎಷ್ಟು ಸಬ್ಸ್ಕ್ರೈಬರ್ ಅಥವಾ ಎಷ್ಟು ಫಾಲೋವರ್ಸ್ ಇರಬೇಕು ಫೇಸ್ಬುಕ್ಕಲ್ಲಿ ಅರ್ನ್ ಮಾಡಲಿಕ್ಕೆ ಅಂತ. ಮಿನಿಮಮ್ ಒಂದು 500 ಫಾಲೋವರ್ಸ್ ಇದ್ರೂ ಬರುತ್ತೆ. ಸೊ ಲಾಂಗ್ ವಿಡಿಯೋಕ್ಕಿಂತ ನೀವು ಲಾಂಗ್ ವಿಡಿಯೋ ಹಾಕಿದರೆ ಅಮೌಂಟ್ ಬರುತ್ತೆ, ಅಮೌಂಟ್ ಬರಲ್ಲ ಅಂತ ಹೇಳಿಲ್ಲ. 1 ಮಿಲಿಯನ್ 2 ಮಿಲಿಯನ್ ವ್ಯೂಸ್ ಹೋಯಿತು ಅಂದರೆ ನಿಮಗೆ ದಿನಕ್ಕೆ $5ರಿಂದ $6 ಬರುತ್ತೆ. ನಿಮಗೆ ಲಾಂಗ್ ವಿಡಿಯೋದಲ್ಲಿ 1K views 2K views ಆಯಿತು ಅಂದರೆ ಏನೂ ಬರಲ್ಲ, ಏನೂ ಅರ್ನಿಂಗ್ಸ್ ಬರಲ್ಲ. ಅದೇ ರೀಲ್ಸಲ್ಲಿ ಬರುತ್ತೆ. 30 ಸೆಕೆಂಡ್ಸು ನೀವು ರೀಲ್ಸ್ ಮಾಡಿ ಹಾಕಿದರೆ ಬರುತ್ತೆ, ವೀಡಿಯೋಸಲ್ಲಿ ನಿಮಗೆ ಹಣ ಬರುತ್ತೆ. ನೀವು ಲಾಂಗ್ ವೀಡಿಯೋಸು ಎಲ್ಲದೂ ಮಿಲಿಯನ್ ಗಟ್ಟಲೆ ಅಥವಾ ಲಕ್ಷಗಟ್ಟಲೆ ಹೋಯಿತು ಅಂದರೆ ನಿಮಗೆ ದಿನಕ್ಕೆ ಅದೇ ಮಿಲಿಯನ್, ನಂದು 1 ಮಿಲಿಯನ್ ವ್ಯೂಸ್ ಹೋಗಿದೆ, ಅದಕ್ಕೆ ಕರೆಕ್ಟಾಗಿ $8 ಬಂದಿದೆ, ಒಂದೇ ದಿನ $8 ಬಂದಿದೆ. ಹಾಗಾಗಿ ನೀವು ಅಲ್ಲಿ ಕ್ಯಾಲ್ಕುಲೇಷನ್ ಮಾಡ್ಕೋಬೇಕಾಗತ್ತೆ. ಸೊ ನೀವು ಅದರ ಬೆಟರಾಗಿ ಈಗ ಕಟ್ ಆ್ಯಂಡ್ ಬಂದಿದೆ, ಅದ್ರ ಬಗ್ಗೆ ಬೇಕಾದರೆ ಇನ್ನೊಂದು ಸಲ ವೀಡಿಯೋ ಮಾಡ್ತೀನಿ. ಲಾಂಗ್ ವೀಡಿಯೋನೇ ಕಟ್ ಮಾಡಿ ಒಂದು 5-6 ಥರ ವೀಡಿಯೋ ಹಾಕುವಂಥದ್ದು. ಈಗ ನೀವು ಬೇರೆ ಚಾನಲಲ್ಲಿ ನೋಡಿರ್ಬೋದು, ಫಾರ್ ಎಕ್ಸಾಂಪಲ್ ಮಧುಗೌಡ ಅವ್ರದ್ದು ಚಾನಲಲ್ಲಿ ಫೇಸ್ಬುಕ್ ಚಾನಲ್ ನೋಡಿರ್ಬೋದು. ಅವ್ರದ್ದು ಫೇಸ್ಬುಕ್ಕಲ್ಲಿ cut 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 video ಬರುತ್ತೆ, part 1, part 2, part 3, part 4 ಅಂತ. ಅದು ಹೇಗೆ ಅಪ್ಲೋಡ್ ಮಾಡೋದು ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಹೇಳ್ತೀನಿ. ಸೊ ಅದೇ ಥರ ಹಾಕ್ಕೊಂಡ್ರೆ ನಿಮಗೆ ಅರ್ನಿಂಗ್ಸ್ ಜಾಸ್ತಿ ಆಗುತ್ತೆ. ಅಲ್ಲಿ ಯೂಟ್ಯೂಬಲ್ಲಿ ಲಾಂಗ್ ವೀಡಿಯೋ ಇರುತ್ತೆ, ಇಲ್ಲಿ ಕಟ್ ಕಟ್ ವೀಡಿಯೋ ಇರುತ್ತೆ. ಸೊ ಸಪ್ರೇಟಾಗಿ ವ್ಯೂಸ್ ಬರುತ್ತೆ, ಸಪ್ರೇಟಾಗಿ ಅರ್ನಿಂಗ್ಸ್ ಆಗುತ್ತೆ. ಒಂದೇ ವೀಡಿಯೋನ ಲಾಂಗಾಗಿ ಹಾಕಿದರೆ ಅಮೌಂಟ್ ಅಷ್ಟೊಂದು ಬರಲ್ಲ. ಸೊ ಕ್ಲಾರಿಫಿಕೇಷನ್ ಆಗಿದೆ ಅಂದ್ಕೊಳ್ತೀನಿ. ನಾನು ಎಲ್ಲರಿಗೂ ಸಜೆಷನ್ ಮಾಡೋದು, ಲಾಂಗ್ ವೀಡಿಯೋದ್ಕಿಂತ ನೀವು ಪೋಸ್ಟ್ಗಳನ್ನು ಹಾಕಿ. ಪೋಸ್ಟ್ಗಳನ್ನ ಹಾಕಿದರೆ ತುಂಬ ಬೇಗ ರೀಚ್ ಆಗ್ಬೋದು. ಹಾಗೆ ನಿಮಗೆ ಬರವಣಿಗೆ ಏನಾದರೂ ಬರುತ್ತೆ, ನೀವು ಚೆನ್ನಾಗಿ ಬರೀತೀರಾ, ಬರಹಗಾರ ಅದ್ರ ಬಗ್ಗೆ ಒಂದು ಬರೆದು ಹಾಕ್ಬೋದು, ತುಂಬ ಚೆನ್ನಾಗಿ ರೀಚ್ ಆಗುತ್ತೆ. ಅಮೌಂಟ್ ಸಹ ನೀವು ಲಾಂಗ್ ವೀಡಿಯೋದ್ಕಿಂತ ಇದರಲ್ಲೇ ಅಮೌಂಟು ಜಾಸ್ತಿ ಬರುವಂಥದ್ದು. ಸೊ ಹಾಗಾಗಿ ಸುಮಾರು ಜನ ಕಮೆಂಟ್ ಮಾಡ್ತಾಯಿದ್ರು ಆಯಿತಾ, ಪೋಸ್ಟ್ಗಳನ್ನ ನಾನು ಹೇಗೆ ಎಡಿಟಿಂಗ್ ಮಾಡ್ತೀನಿ ಅಂತ. ಕಂಪ್ಲೀಟಾಗಿ ನಾನು ಇದರಲ್ಲಿ ಹೇಳ್ತೀನಿ. ಸೊ ಸ್ಕ್ರೀನ್ ರೆಕಾರ್ಡ್ ಆನ್ ಆಗುತ್ತೆ. ಸ್ಕ್ರೀನ್ ರೆಕಾರ್ಡ್ ಆನ್ ಆದಾಗ ನಿಮಗೆ ಅದ್ರ ಬಗ್ಗೆ ಕಂಪ್ಲೀಟಾಗಿ ಮಾಹಿತಿ ಸಿಗುತ್ತೆ. ಸೊ ಹೇಗೆ ಎಡಿಟಿಂಗ್ ಮಾಡ್ತೀನಿ, ನಾನು ಎಲ್ಲಿಂದ ಫೋಟೋ ತೊಗೊಳ್ತೀನಿ, ಅದನ್ನು ಯಾವ ಥರ ಮಾಡ್ತೀನಿ, ಯಾವ ಥರ ಬರಿತೀನಿ, ಸೊ ಎಲ್ಲದನ್ನು ನಾನು ಎಡಿಟಿಂಗ್ ಮಾಡುವಂಥದ್ದು ಇನ್ಶೂಟಲ್ಲಿ ಬಿಟ್ಟರೆ ವಿಡಿಯೋ ಮೇಕರ್ ಅಂತ ಬರುತ್ತೆ, ಅದು ಅದ್ರಲ್ಲಿ ಮಾಡ್ತೀನಿ. ಬಿಟ್ಟರೆ ಮತ್ತು ಯಾವುದ್ರಲ್ಲೂ ಮಾಡಲ್ಲ. ಇನ್ಶೂಟ್ ಈಗ ನನಗೆ ಬೆಟರ್ ಅನ್ನಿಸ್ತಾ ಇದೆ, ವಿತೌಟ್ ವಾಟರ್ ಮಾರ್ಕು ಬರುತ್ತೆ. ಹಾಗಾಗಿ ಸೊ ಹೇಗೆ ಮಾಡ್ತೀನಿ, ಫುಲ್ ಎಡಿಟಿಂಗ್ ಪ್ರೋಸೆಸ್ ಹೇಗಿರುತ್ತೆ, ಪೋಸ್ಟು ನಾನು ಹೇಗೆ ಪೋಸ್ಟ್ ಮಾಡ್ತೀನಿ ಅಂತಲೂ ನಾನು ನಿಮ್ಮೊಟ್ಟಿಗೆ ತೋರಿಸ್ತೀನಿ. ಸೊ ವಿಡಿಯೋ ಕಂಪ್ಲೀಟಾಗಿ ನೋಡಿ. ಈಗ ಸ್ಕ್ರೀನ್ ರೆಕಾರ್ಡ್ ಆನ್ ಆಗುತ್ತೆ. So let's go. ನೋಡಿ ಸ್ನೇಹಿತರೆ, ನಾನೀಗ ಬಿಗ್ ಬಾಸಲ್ಲಿ ಮಾಡ್ತಾಯಿದ್ದೀನಿ. ಬಿಗ್ ಬಾಸ್ರದ್ದು ಬಗ್ಗೆ ಒಂದು ಪೋಸ್ಟ್ ಮಾಡ್ತಾಯಿದ್ದೀನಿ. ಅದರಲ್ಲಿ ರಕ್ಷಿತಾ ವರ್ಸಸ್ಸು ಕಾವ್ಯ ಟ್ರೆಂಡಿಂಗ್ ಇರೋವಂಥದ್ದು ಒಂದು ಫೋಟೋಸ್ಗಳನ್ನ ಇಬ್ಬರದ್ದು ಕಲೆಕ್ಟ್ ಮಾಡ್ತಾಯಿದ್ದೀನಿ ಗೂಗಲಲ್ಲಿ. ಸೊ BBK12 ಕಾವ್ಯ ಇಮೇಜಸ್ ಅಂತ ಬಂದರೆ ಒಂದಿಷ್ಟು ಬರುತ್ತೆ. ಅದರಲ್ಲಿ ನಿಮಗೆ ಯಾವ್ದು ಬೇಕೋ ಅದನ್ನು ಡೌನ್ಲೋಡ್ ಮಾಡ್ಕೊಳ್ಳಿ. ಹಾಗೆ ರಕ್ಷಿತಂದು BBK12 Rakshita ಅಂತ ಹೇಳಿದರೆ ಗೂಗಲಲ್ಲಿ ತೋರಿಸ್ಬಿಡುತ್ತೆ. ಸೊ ಅವ್ರು ಯಾವುದಾದ್ರೂ ಫೋಟೋಸು ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ. ಅವರು ಬಿಗ್ ಬಾಸ್ ಮನೆಯೊಳಗೆ ಆಟ ಆಡ್ತಿರೋ ಫೋಟೋಗಳು ಸಿಗುತ್ತೆ ವಿತೌಟ್ ಕಾಪಿರೈಟ್. ಇದರಲ್ಲಿ ಕಾಪಿರೈಟ್ ಏನೂ ಬರಲ್ಲ. ಯಾವುದಾದ್ರೂ ಎರಡು ಫೋಟೋನ ಡೌನ್ಲೋಡ್ ಮಾಡ್ಕೊಂಡು, ಡೌನ್ಲೋಡ್ ಇಮೇಜಸ್ ಅಂತ ಬರುತ್ತೆ, ಡೌನ್ಲೋಡ್ ಮಾಡಿಕೊಂಡು ಈಗ ಇನ್ಶೂಟ್ ಆ್ಯಪಿಗೆ ಬನ್ನಿ. ನಾನು ಹೇಳ್ದಾಗೆ ಇನ್ಶೂಟಲ್ಲೇ ನಾನು ಎಡಿಟಿಂಗ್ ಮಾಡೋದು ನಿಮಗೆ ಹೇಳಿದೆ. ಇನ್ಶೂಟಲ್ಲಾದರೂ ಮಾಡ್ಬೋದು, ಪಿಕ್ಸೆಲ್ ಆ್ಯಪಲ್ಲಾದರೂ ಮಾಡ್ಬೋದು. ನಾನಿಲ್ಲಿ ಪಿಕ್ಸೆಲ್ ಆ್ಯಪಲ್ಲಿ ಮಾಡ್ತಾಯಿದ್ದೀನಿ. ಸಾರಿ, ನಾನು ಇನ್ಶೂಟ್ ಅಂತ ಹೇಳಿದೆ, ಇಲ್ಲಿ ಪಿಕ್ಸೆಲ್ ಆ್ಯಪಲ್ಲಿ ಮಾಡ್ತಾಯಿದ್ದೀನಿ. ಸೊ ಇನ್ಶೂಟಲ್ಲೂ ಇದೇ ಥರ ಪಿಕ್ಸೆಲ್ ಆ್ಯಪಲ್ಲಿ ಯೂಟ್ಯೂಬಲ್ಲಿ ತಮ್ಮೇಲೆ ಹೇಗೆ ಕ್ರಿಯೇಟ್ ಮಾಡ್ತೀರಾ ಹಾಗೆ ಇಲ್ಲಿ ಫೇಸ್ಬುಕ್ಕಲ್ಲಿ ಫೇಸ್ಬುಕ್ ಇಮೇಜಿನ್ ಚೇಂಜಸ್ ಮಾಡ್ಕೋಬೇಕಾಗತ್ತೆ. ತಮ್ಮ ಫೇಸ್ಬುಕ್ ಕವರ್ ಆರ್ಟ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೆಲೆಕ್ಟ್ ಮಾಡ್ಕೊಂಡ್ಮೇಲೆ ನಿಮಗೆ ಆ ಸೀಕ್ವೆನ್ಸ್ ಏನಿದೆ 9:16 ಬರುತ್ತೆ. ಸೊ ನೀವು ಫೇಸ್ಬುಕ್ಕಿಗೆ ನೀವು ಯಾವುದೇ ವೀಡಿಯೋಗಳನ್ನ ಅಥವಾ ಪೋಸ್ಟ್ಗಳನ್ನ ಹಾಕೋಬೇಕಾದ್ರೆ 9:16 ಹಾಕೋಬೇಕಾಗತ್ತೆ. ಅದೇ ರೇಷಿಯೋದಲ್ಲಿ ಹಾಕೋಬೇಕಾಗತ್ತೆ, ಬೇರೆ ರೇಷಿಯೋದಲ್ಲಿ ಹಾಕ್ಲಿಕ್ಕೆ ಹೋಗಬೇಡಿ. ಸೊ ಈ ಥರ ಇಲ್ಲಿ ನೋಡಿ, ಎರಡು ಫೋಟೋಗಳನ್ನ ಅಲ್ಲಿ ನಾನು ಇನ್ಬಿಲ್ಟ್ ಮಾಡಿಕೊಂಡೆ. ಎರಡು ಫೋಟೋಗಳನ್ನ ನಿಮಗೆ ಎಷ್ಟು ಬೇಕೋ ಅಷ್ಟು ಕ್ರ್ಯಾಪ್ ಮಾಡಿಕೊಂಡು ಇನ್ಬಿಲ್ಟ್ ಮಾಡ್ಕೊಳ್ಳಿ. ಆ್ಯಕ್ಚುಲಿ ಇದೆಲ್ಲ ಗೊತ್ತಿರುವಂಥದ್ದೇ. ಸೊ ಈ ಥರ ಇನ್ಬಿಲ್ಟ್ ಮಾಡ್ಕೊಳ್ಳಿ. ತುಂಬ ಈಸಿಯಾಗಿ ಮಾಡುವಂಥದ್ದು, ಎಲ್ಲ ಆ್ಯಪ್ಗಳಲ್ಲೂ ಇದೇ ಥರ ಮಾಡುವಂಥದ್ದು. ಈ ಥರ ಎರಡು ಫೋಟೋಗಳನ್ನು ಮರ್ಜ್ ಮಾಡ್ಕೊಳ್ಳಿ. ನಿಮಗೆ ಬ್ಯಾಕ್ಗ್ರೌಂಡು ಅಟ್ರಾಕ್ಟಿವ್ ಆಗಿರಬೇಕು, ಫೋಟೋನು ಹೈಲೈಟಾಗಿ ಕಾಣಬೇಕು. ಸೊ ನಾನಿಲ್ಲಿ ಜಸ್ಟ್ ಒಂದು ಫೋಟೋನ ಹಾಕ್ಕೊಂಡಿದ್ದೀನಿ. ನೀವು ನಡೆದಂಥ ಎಪಿಸೋಡ್ಗಳಲ್ಲಿ ಅವ್ರು ಯಾವುದಾದ್ರೂ ಕಿತ್ತಾಡಿದರೆ ಅಥವಾ ಅವ್ರು ಯಾರ್ಯಾರು ಮಾತಾಡಿರುವಂಥದ್ದು ಫೋಟೋಸ್ ಎಲ್ಲ ನಿಮಗೆ ಸಿಗುತ್ತೆ ಎಪಿಸೋಡಲ್ಲಿ. ಸ್ಕ್ರೀನ್ಶಾಟ್ ತೊಗೊಂಡು ಅದನ್ನು ಬರೆಯುವಂಥದ್ದು ಈ ಥರ ಬರಿಬೇಕಾಗತ್ತೆ. ನಾನು ನೋಡಿ ಕಾವ್ಯ ಮತ್ತು ರಕ್ಷಿತಾ ಇವರ ಇವರಿಬ್ಬರಲ್ಲಿ ಬಿಗ್ ಬಾಸ್ ಫೈನಲ್ಗೆ ಯಾರು ಹೋಗಬೇಕು ಕಮೆಂಟ್ ಮಾಡಿ ಅಂತ ಹೇಳಿ ಆ ಫೋಟೋದ ಕೆಳಗೆ ಆ ಥರ ಬರೆದಿದ್ದೀನಿ. ಆ ಬರೆದಿರುವ ಬರವಣಿಗೆಗಳು ಏನಿರುತ್ತೆ, ಬರೆದಿರೋ ಅಕ್ಷರಗಳನ್ನ ಫುಲ್ ಹೈಲೈಟ್ ಮಾಡ್ಕೋಬೇಕಾಗತ್ತೆ. ನಾನು ದೊಡ್ಡದಾಗಿ ಅದಕ್ಕೆ ಕಲರಿಂಗ್ ಕೊಟ್ಟು ಬ್ಯಾಕ್ಗ್ರೌಂಡು ಆಮೇಲೆ ಶ್ಯಾಡೋ ಹಾಗೆ ಬಂದಾಗೆ ನಿಮಗೆ ಆ ಫೋಟೋ ಮತ್ತು ಆ ಬರೆದಿರೋ ಹೈಲೈಟ್ಗಳೇ ಎದ್ದು ಕಾಣಬೇಕು. ಹಾಗಾಗಿ ಬ್ಯಾಕ್ಗ್ರೌಂಡಲ್ಲಿ ನೀವು ಎಲ್ಲೋ ರೆಡ್ಡಿಶಲ್ಲಿ ಕೊಡಿ, ಜಾಸ್ತಿ ಚೆನ್ನಾಗಿ ಕಾಣುತ್ತೆ. ನಾನು ಜಸ್ಟ್ ಇಲ್ಲಿ ಹಾಗೆ ನಿಮಗೆ ತೋರಿಸ್ತಾ ಇದ್ದೀನಿ, ತುಂಬ ಬೇಗ ಮಾಡುವಂಥದ್ದು. ಸೊ ಈ ಥರ ನಿಮಗೆ ಅವರಿಬ್ಬರ ಬಗ್ಗೆ ಯಾರು ಗೆಲ್ಲಬೇಕು, ಅಥವಾ ಇವರಿಬ್ಬರು ನಿನ್ನೆ ಏನಾದ್ರು ಜಗಳ ಮಾಡ್ಕೊಂಡಿದ್ರೆ ಇವರಿಬ್ಬರಲ್ಲಿ ಯಾರು ಸರಿ, ಅಥವಾ ಯಾರು ಇಲ್ಲಿ ತುಂಬ ಡ್ರಾಮಾ ಮಾಡ್ತಾರೆ, ನೀವು ಎಪಿಸೋಡ್ ನೋಡಿದಾಗ ಗೊತ್ತಾಗುತ್ತಲ್ವ. ಸೊ ನಿಮಗೆ ಏನು ಅನಿಸುತ್ತೆ ಅದನ್ನು ಒಂದು ಈ ಥರ ಪ್ಯಾರಾಗ್ರಾಫಲ್ಲಿ ಒಂದು ಚಿಕ್ಕದಾಗಿ 2 ಲೈನ್ ಬರೆದ್ಬಿಟ್ಟು ಈ ಥರ ಎಡಿಟಿಂಗ್ ಮಾಡ್ಕೊಳ್ಳೋದು. ನಾನು ನೋಡ್ತಾ ಇರ್ಬೋದು, ನಾನು ಆ ಅಕ್ಷರಗಳನ್ನು ಇನ್ನೂ ನನಗೆ ಸರಿಯಾಗ್ತಿಲ್ಲ, ರೀ ಎಡಿಟಿಂಗ್ ಮಾಡಿಕೊಂಡೆ. ಸೊ ಒಂದು ಅಕ್ಷರಗಳು ಮೇಲೆ ಹೋಗಬೇಕು, ಕರೆಕ್ಟಾಗಿ ಆ ಸೀಕ್ವೆನ್ಸು ಲೈನ್ ಬೈ ಲೈನ್ ಬರಬೇಕು, ಕರೆಕ್ಟಾಗಿ ಎಲ್ಲ ಅಕ್ಷರಗಳು ಕಾಣಬೇಕು. ಹಾಗಾಗಿ ನಾನು ಮತ್ತೆ ರೀ ಎಡಿಟಿಂಗ್ ಅಂತ ಮಾಡಿಕೊಂಡೆ. ಈ ಥರ ಬಂತು ನೋಡಿ. ಈಗ ನಾನು ಬ್ಯಾಕ್ಗ್ರೌಂಡೆಲ್ಲ ಚೇಂಜ್ ಮಾಡ್ತಾಯಿದ್ದೀನಿ. ಬ್ಯಾಕ್ಗ್ರೌಂಡ್ ಚೇಂಜ್ ಮಾಡಿ ಅದಕ್ಕೆ ನಾನು ಹೇಳ್ದಾಗೆ ಡಾರ್ಕಲ್ಲಿ ಕೊಡಬೇಕು. ನಿಮಗೆ ಫೋಟೋ ಮತ್ತು ಅದು ಎರಡು ಎದ್ದು ಕಾಣಬೇಕು, ಆವಾಗ ಮಾತ್ರ ನಿಮಗೆ ಖಂಡಿತ ವೈರಲ್ ಆಗುವಂಥದ್ದು. ನಾನು ಲಾಸ್ಟಲ್ಲಿ ಹಾಕ್ತೀನಿ. ಸೊ ನನ್ನ ಒಂದು ಪೋಸ್ಟಿಗೆ ಎಷ್ಟು ಅಮೌಂಟ್ ಬಂದಿದೆ ಅಂತ ಹೇಳಿ. ಸೊ ತುಂಬ ಬೇಗ ನೀವು ಲಾಂಗ್ ವಿಡಿಯೋ ಹಾಕಿ ತುಂಬ ಸ್ಟ್ರಗಲ್ ಮಾಡೋಕ್ಕಿಂತ ಈ ಥರ ಪೋಸ್ಟ್ಗಳು ದಿನಕ್ಕೆ 10ರಿಂದ 15 ಪೋಸ್ಟ್ ಎಡಿಟಿಂಗ್ ಮಾಡಿ ಹಾಕೋದ್ರಿಂದ ತುಂಬ ಫೇಸ್ಬುಕ್ಕಲ್ಲಿ ಲಾಭ ಇದೆ. ಬೇಗ ರೀಚ್ ಆಗ್ಬೋದು, ಹಾಗೆ ಫಾಲೋವರ್ಸ್ ಸಹ ಬೇಗ ಬರ್ಬೋದು. ನೋಡಿ, ನಾನು ಅದನ್ನು ಬ್ಯಾಕ್ಗ್ರೌಂಡೆಲ್ಲ ಸ್ವಲ್ಪ ಚೇಂಜ್ ಮಾಡಿದೆ, ಇನ್ನು ಡಾರ್ಕಾಗಿ ಇದು ಓಕೆ ಅನಿಸ್ತು ನನಗೆ. ಸೊ ಫೋಟೋನೂ ಅಷ್ಟೇ ಸ್ವಲ್ಪ ಏನು ಹೇಳ್ತಾರೆ, ಸ್ವಲ್ಪ ಹೈಲೈಟಾಗಿ ಸ್ವಲ್ಪ ಇನ್ನೂ ಡಾರ್ಕಲ್ಲಿ ಮಾಡಿದೆ, ಇನ್ನೂ ಚೆನ್ನಾಗಿ ಕಾಣ್ತು. ಸೊ ಇಷ್ಟಕ್ಕೆ ನಮ್ಮ ಫೋಟೋ ರೆಡಿ ಆಗುತ್ತೆ. ಇದನ್ನು ಇನ್ಶೂಟಲ್ಲಾದರೂ ಮಾಡ್ಕೋಬೋದು, ಫಿಕ್ಸೆಲ್ ಲ್ಯಾಬಲ್ಲಾದರೂ ಮಾಡ್ಕೋಬೋದು. ನಾನು ಫಿಕ್ಸೆಲ್ ಲ್ಯಾಬಲ್ಲಿ ಮಾಡಿದ್ದೀನಿ. ಸಾರಿ, ನಾನು ಆವಾಗಲೇ ಇನ್ಶೂಟ್ ಅಂತ ಹೇಳಿದೆ. ಸೊ ಇದನ್ನು ಸ್ಕ್ರೀನ್ ರೆಕಾರ್ಡ್ ನಿನ್ನೆ ಒಂದು ಪೋಸ್ಟ್ ಹಾಕ್ಬೇಕಾದ್ರೆ ಮಾಡಿರುವಂಥದ್ದು, ಸೊ ಮರ್ತಿದ್ದೀನಿ. ಸೊ ದಯವಿಟ್ಟು ಕ್ಷಮಿಸಿ. ಸೊ ಇನ್ಮೇಲೆ ಅದಾಯ್ತಲ್ವ, ಡೌನ್ಲೋಡ್ ಕೊಟ್ಟೆ. ನೆಕ್ಸ್ಟು ಫೇಸ್ಬುಕ್ ಪೇಜಿಗೆ ಬಂದಿದ್ದೀನಿ ನಾನು. ನೀವು ಫೇಸ್ಬುಕ್ ಪೇಜನ್ನ ಪ್ರೊಫೆಷ್ನಲ್ ಆಗಿ ಮಾಡ್ಕೋಬೇಕು. ಪ್ರೈವೇಟಾಗಿ ಇಟ್ಕೊಂಡ್ರೆ ಯಾವುದೇ ಕಾರಣಕ್ಕೂ ಅರ್ನಿಂಗ್ ಆಗಲ್ಲ. ಪ್ರೊಫೆಷ್ನಲ್ ಅಕೌಂಟ್ ಮಾಡ್ಕೊಳ್ಳಿ. ಆ ಪೋಸ್ಟ್ನ ಅಲ್ಲಿಗೆ ಹಾಕಿ. ಸೊ ನೀವು ಅಲ್ಲಿ ಏನು ಬರೆದಿರ್ತೀರ ಅದನ್ನೇ ಬರೆದ್ಬಿಟ್ಟು ಕೆಲವೊಂದು ಹ್ಯಾಶ್ ಟ್ಯಾಗ್ನ ಬರೆದ್ಬಿಡಿ. ಹ್ಯಾಶ್ ಟ್ಯಾಗ್ ಮಸ್ಟ್ ಆ್ಯಂಡ್ should ನೀವು ಹಾಕಲೇಬೇಕಾಗತ್ತೆ. ಸೊ ಆ ಕೆಟಗರಿಗೆ ನಿಮ್ಮ ವೀಡಿಯೋಸ್ ಅಥವಾ ನಿಮ್ಮ ಪೋಸ್ಟ್ಗಳು ಏನಿದೆ ಅದು ವೈರಲ್ ಆಗುತ್ತೆ. ನಂದು ಇದು ಕೆಟಗರಿ ಬಂದು ಇವತ್ತು ಪೋಸ್ಟ್ ಮಾಡ್ತಾ ಇರೋದು ಕೆಟಗರಿ ಬಂದು ಬಿಗ್ ಬಾಸ್. ಹಾಗೆ ಬಿಗ್ ಬಾಸಿಗೆ ಸಂಬಂಧಿಸಿರುವಂಥದ್ದು ಹಾಕೋಬೇಕಾಗತ್ತೆ. ನಾನು ಜಸ್ಟು ರಫಾಗಿ ತೋರಿಸ್ತಾ ಇರೋದು. BBK 12, Big Brother, Bigg Boss, Kichcha Sudeep, viral ಅಂದರೆ ಗಿಲ್ಲಿ ನಟ, ರಕ್ಷಿತಾ, ಕಾವ್ಯ, ಹೀಗೆ ಎಲ್ಲದೂ ಸಿಗುತ್ತೆ ನಿಮಗೆ ಹ್ಯಾಶ್ಟ್ಯಾಗು. ಪ್ರತಿಯೊಂದನ್ನು ಹಾಕ್ಕೊಳ್ಳಿ. ಸೊ ನನಗೆ ಅಲ್ಲಿ ಸ್ವಲ್ಪ ರಾಂಗ್ ಆಯಿತು, ಮತ್ತು ರೈಟ್ ಮಾಡಿದೆ ಗಿಲ್ಲಿ ನಟ ಅಂತ ಹೇಳಿ. ಸೊ ಈ ಥರ ನಿಮಗೆ ಇಲ್ಲ BBK 12 episode, BBK 12 update, BBK 12 ಪ್ರೋಮೋ ರಿವ್ಯೂ, ಈ ಥರ ಎಲ್ಲ ನಿಮಗೆ ಹ್ಯಾಶ್ಟ್ಯಾಗ್ಗಳು ಬರುತ್ತೆ. ಸೊ ಇದನ್ನೆಲ್ಲ ಹಾಕ್ಕೊಂಡು ಕೆಲವೊಂದು ಗ್ರೂಪ್ಗಳಿಗೆ ಜಾಯಿನ್ ಆಗಬೇಕಾಗಿರುತ್ತೆ ನೀವು. ನಾನಿಲ್ಲಿ ಬಿಗ್ ಬಾಸ್ಗೆ ಸಂಬಂಧಿಸಿರೋ ಟೀಮ್ಗಳನ್ನ ಆಯ್ಕೆ ಮಾಡ್ಕೊಂಡಿದ್ದೀನಿ. ಸೊ ಅದಿಷ್ಟನ್ನೇ ನಾನು ಒಂದು ಐದಾರು ಟೀಮಿಗೆ, ಐದಾರು ಗ್ರೂಪಿಗೆ ನಾನು ಶೇರ್ ಮಾಡ್ತೀನಿ. ಶೇರ್ ಮಾಡಿದ ಮೇಲೆ ನಿಮಗೆ ಆಟೋಮೆಟಿಕ್ಕು ಆ ಪೋಸ್ಟ್ಗಳು ವೈರಲ್ ಆಗುತ್ತೆ. ಸೊ ನಾನಿಲ್ಲಿ ಜಸ್ಟ್ ಒಂದು ನಿಮಗೆ ವಿಡಿಯೋ ತೋರಿಸ್ತಾ ಇದ್ದೀನಿ ಅಥವಾ ಒಂದು ಪೋಸ್ಟ್ ತೋರಿಸ್ತಾ ಇದ್ದೀನಿ. ಒಂದು ಪೋಸ್ಟಿಗೆ ನನ್ನಲ್ಲಿ ಎಷ್ಟು ಹಣ ಬಂದಿದೆ ಅಂತೇಳಿ. ತುಂಬ ಬೇಗ ರೀಚ್ ಆಗುವಂಥದ್ದು. ನೀವು ಏನಾದರೂ ವೀಡಿಯೋನ ಹಾಕ್ತೀನ ಅಂದರೆ ಇಷ್ಟು ಬರಲ್ಲ. ನೋಡಿ, ನಂದು 3 ಲಕ್ಷ ಹೋಗಿದೆ, $2 ಬಂದಿದೆ. ಸೊ ಇಷ್ಟೇ. ನೋಡಿದ್ರಲ್ಲ ಸ್ನೇಹಿತರೆ, ಹೆಂಗೆ ಪೋಸ್ಟನ್ನು ನಾನು ಎಡಿಟಿಂಗ್ ಮಾಡ್ತೀನಿ ಅಂತ ಮೊಬೈಲಲ್ಲೇ. ಸಾರಿ, ಇದೊಂದು ಸಾರಿ ಕೇಳಿಬಿಡ್ತೀನಿ, ನಾನು ಇನ್ಶೂಟ್ ಅಂತ ಹೇಳಿದ್ದೀನಿ ಸ್ಟಾರ್ಟಿಂಗು, ಸಾರಿ, ಫಿಕ್ಸಾ ಲ್ಯಾಬಲ್ಲಿ ಮಾಡಿರುವಂಥದ್ದು. ಸೊ ವೀಡಿಯೋ ಒಂದಿನ ಮಾಡಿರ್ತೀನಿ ಅಂದರೆ ನಾನು ವೀಡಿಯೋ ಹಾಕ್ಬೇಕಾದ್ರೆ ಸ್ಕ್ರೀನ್ ರೆಕಾರ್ಡ್ ತೆಗ್ದಿರ್ತೀನಿ, ಸೊ ವೀಡಿಯೋ ಮಾಡ್ಕೊಂಡಿರ್ತೀನಿ. ಸೊ ನಾನು ಎರಡೂ ಆ್ಯಪ್ಗಳನ್ನ ಯೂಸ್ ಮಾಡೋದ್ರಿಂದ ಯಾವುದ್ರಲ್ಲಿ ಮಾಡಿರ್ತೀನಿ ಅಂತ ನನಗೆ ಕನ್ಫ್ಯೂಷನ್ ಇರುತ್ತೆ, ಬಟ್ ಎರಡರಲ್ಲೂ ಇದೇ ಥರ. ಸೊ ಇನ್ಶೂಟಲ್ಲೂ ಮಾಡಬೇಕು ಅಂದರೆ ಹೇಳಿಬಿಡಿ, ನಾನು ಇನ್ನೊಂದು ಸಲ ವೀಡಿಯೋ ಮಾಡಿ ತೋರಿಸ್ತೀನಿ. Same method. So video helpful ಆಗಿದೆ ಅಂದ್ಕೊಳ್ತೀನಿ. ಇದೇ ಥರ ನೀವು ಪೋಸ್ಟ್ಗಳು, ಟ್ರೆಂಡಿಂಗ್ ಪೋಸ್ಟ್ಗಳನ್ನ ಮಾಡ್ತಾಯಿರಿ. ನೋಡಿ, 9ಗೆ ಅವ್ರದ್ದು ಬರ್ತಡೇ ಬರ್ತಾಯಿದೆ, ರಾಕಿಂಗ್ ಸ್ಟಾರ್ ಯಶ್ ಅವ್ರದ್ದು. ಅವ್ರದ್ದು ಅಷ್ಟೇ ಒಂದಿಷ್ಟು ಫೋಟೋಗಳನ್ನ ಹಾಗೆ ಕಲೆಕ್ಟ್ ಮಾಡಿಕೊಂಡು ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು ಅಂತ ಬರೆದು, ಇಲ್ಲ ಅವ್ರು ಯಾವುದಾದ್ರು ಫಿಲ್ಮ್ ನೆಕ್ಸ್ಟ್ ಯಾವುದು ಬರ್ತಾಯಿದೆ ಅದನ್ನು ಆ ಸೀಕ್ವೆನ್ಸಲ್ಲಿ ಹಾಕಿಬಿಟ್ಟು ಒಂದು ಎಡಿಟಿಂಗ್ ಮಾಡಿ ಹಾಕಿಬಿಟ್ರೆ ತುಂಬ ರೀಚ್ ಆಗುತ್ತೆ. ಈ ಥರ ಬರುವಂಥದ್ದು. ಹಾಗೆ ಈ ಶೋಗಳು, ರಿಯಾಲಿಟಿ ಶೋಗಳೆಲ್ಲ ಬರುತ್ತಲ್ವ, ಸೊ ಅದನ್ನೇ ನೀವು ಜಾಸ್ತಿ ಪೋಸ್ಟ್ ಮಾಡಬೇಕಾಗತ್ತೆ. ಸೊ ಆವಾಗ ಸಿಕ್ಕಾಪಟ್ಟೆ ವೈರಲ್ ಆಗಿ ಹಣ ಬರುತ್ತೆ. ನಿಮ್ಮ ಅನಿಸಿಕೆಗಳನ್ನ ಪೋಸ್ಟ್ ಮೂಲಕ ಹೇಳ್ಕೊಂಡಂಗೆ ಆಗುತ್ತೆ ಸೋಷಿಯಲ್ ಮೀಡಿಯಾದಲ್ಲಿ. ಒಂದು ಗುಡ್ ಥಿಂಕ್ ಅಂತಲೇ ಹೇಳ್ಬೋದು ನನ್ನ ಪ್ರಕಾರ. ಇದರಲ್ಲಿ ನಿಮಗೆ ಯೂಟ್ಯೂಬಲ್ಲಿ ಇದಕ್ಕೆ ಅಮೌಂಟ್ ಕೊಡಲ್ಲ ಪೋಸ್ಟಿಗೆ, ಸೊ ಫೇಸ್ಬುಕ್ಕಲ್ಲಿ ಸಿಕ್ಕಾಪಟ್ಟೆ ಅಮೌಂಟ್ ಬರುತ್ತೆ. ಸೊ ಲಾಸ್ಟಲ್ಲಿ ನಾನು 2 ಲಕ್ಷ ಹೋಗಿರೋದಕ್ಕೆ ಎಷ್ಟು ಡಾಲರ್ ಬಂದಿದೆ ಅಂತಲೂ ಹೇಳಿದ್ದೀನಿ ನಾನು. $2 ಅಂದರೆ ಅಷ್ಟು ಸುಲಭ ಅಲ್ಲ. ದಿನಕ್ಕೆ ನೀವು 5ರಿಂದ 6 ಹಾಕಿದರೆ ಅಲ್ಲಿಗೆ $10 ಆಗೋಗುತ್ತೆ. 10 ದಿನಕ್ಕೆ ನೀವು $100 ಮಾಡ್ಬೋದು. ನಾನು ಓಪನ್ ಆಗಿ ಹೇಳ್ತಾ ಇದ್ದೀನಿ, ನನ್ನ ಪೋಸ್ಟಿಂದನೇ ನಾನು ದುಡ್ಡು ಹಣ ಗಳಿಸ್ಕೊಳ್ತಾ ಇರೋದು. ನೀವು ಜಾಸ್ತಿ ರೀಚ್ ಆಯಿತು ಅಂದರೆ ನಿಮಗೆ ಬೋನಸ್ ಕೊಡ್ತಾ ಹೋಗ್ತಾರೆ ಅವರು, 50 ಬೋನಸ್ಸು, 25, ಈ ಸಲ ನನಗೆ 30 ಬೋನಸ್ ಸಿಕ್ಕಿದೆ. ಸೊ ಹಾಗಾಗಿ ನೀವು ಕರೆಕ್ಟಾಗಿ ವೀಡಿಯೋನ ಎಡಿಟಿಂಗ್ ಮಾಡೋದು ಕಲ್ತ್ಕೊಳ್ಳಿ. ಸೊ ಇನ್ ಡೀಟೇಲ್ ಆಗಿ ಹೇಳಿದ್ದೀನಿ. ಏನಾದರೂ ಕನ್ಫ್ಯೂಷನ್ ಇತ್ತು ಅಂದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಸೊ ಸಿಗ್ತೀನಿ ಮತ್ತೊಂದು ವೀಡಿಯೋದೊಂದಿಗೆ. Thank you, bye, ನಮಸ್ತೆ.